ರಾಜ್ಯದಲ್ಲಿ ಜೆಡಿಎಸ್ ಬಲವರ್ಧನೆಗೆ ಏನು ಕ್ರಮ ಕೈಗೊಂಡಿದ್ದೀರಿ ಮತ್ತು ಏನೇನು ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದೀರಿ ಎಂಬುದರ ಬಗ್ಗೆ ತಾವೆರಡು ಹೇಳಬೇಕು.
ಬಹು ಮುಖ್ಯವಾಗಿ ಇವತ್ತಿನ ದಿನ ಧರ್ಮಸ್ಥಳದ ಮಂಜುನಾಥನ ದರ್ಶನವನ್ನು ಪಡಿತಕ್ಕಂಥ ಹಿನ್ನೆಲೆಯಲ್ಲಿ, ಜೊತೆಯಲ್ಲಿ ನಮ್ಮ ಸಂಸ್ಕೃತಿಯಂತೆ ಎಂದೂ ಕೂಡ ಧರ್ಮಸ್ಥಳಕ್ಕೆ ಬಂದಾಗ ಸುಬ್ರಹ್ಮಣ್ಯ ಸ್ವಾಮಿಯ ಪಾದಗಳಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ ಇವತ್ತು ಕುಟುಂಬದ ಸಮೇತವಾಗಿ ಏನು ಬಂದಿದ್ದೇನೆ. ಈಗಾಗಲೇ ಸದಸ್ಯತ್ವ ನೋಂದಣಿ ಹಾಗೂ ಬೂತ್ ಕಮಿಟಿಯ ರಚನೆ ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಮೆಂಬರ್ಶಿಪ್ ಡ್ರೈವು ಭಾಳ ಅತಿ ವೇಗದಲ್ಲಿ ನಡೀತಾ ಇದೆ. ಈಗಾಗಲೇ 4 ಜಿಲ್ಲೆಗಳು ಪ್ರವಾಸವನ್ನು ಮಾಡಿದ್ದೇನೆ. ಈ ಗುರುವಾರ ಬಿಜಾಪುರ ಮತ್ತು ಬಾಗಲಕೋಟೆಗೆ ಹೋಗ್ತಾ ಇದ್ದೇನೆ. ಹಾಗಾಗಿ 31 ಜಿಲ್ಲೆಗಳು ನಮ್ಮ ರಾಜ್ಯದಲ್ಲಿ ಬರುವಂಥದ್ದೇನಿದೆ, ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರವಾಸವನ್ನು ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಸರ್ಕಾರ 1 ವರ್ಷದ 4 ತಿಂಗಳು 5 ತಿಂಗಳುಗಳ ಅವಧಿ ಕಳೆದಿದೆ. ಕೇವಲ 1.5 ವರ್ಷದಲ್ಲಿ ಸರ್ಕಾರದ ವೈಫಲ್ಯತೆಗಳಿರ್ಬೋದು, ಭ್ರಷ್ಟಾಚಾರ ಹಗರಣಗಳು ಇವತ್ತು ಯಾವ ರೀತಿ ಇದೆ ಅಂತಕ್ಕಂಥದ್ದು ಇವತ್ತು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕೆಲಸವನ್ನು ರಾಜ್ಯದ ಜನತೆಗೆ ಮಾಡುವ ಮೂಲಕ ಈಗಾಗಲೇ ರಾಜ್ಯದ ಜನತೆಯೂ ನೋಡಿದ್ದಾರೆ ಯಾವ ರೀತಿ ಹಗರಣಗಳಲ್ಲಿ ಪ್ರತಿನಿತ್ಯ ಸರ್ಕಾರ ಮುಳುಗಿದೆ ಅಂತಕ್ಕಂಥದ್ದು. ಇವೆಲ್ಲವನ್ನು ಕೂಡ ಇವತ್ತು ಜನಗಳ ಮುಂದೆ ಬಯಲಿಗೆ ಇಡ್ತಕ್ಕಂಥದ್ದು ಒಬ್ಬ ವಿರೋಧ ಪಕ್ಷದ ಪಕ್ಷವಾಗಿ ನಮ್ಮ ಕೆಲಸ ನಾವು ಮಾಡ್ತಾ ಇದ್ದೇವೆ.
ಈಗ ವಿಧಾನ ಪರಿಷತ್ ಚುನಾವಣೆ ಈಗಾಗಲೇ ನಾಡ್ದು ನಡೀತದೆ. ಅದಕ್ಕೆ ತಮ್ಮ ಪಕ್ಷದ ವತಿಯಿಂದ ಏನೇನು ಕಾರ್ಯಕ್ರಮ ಅಥವಾ ಏನೇನು ಕ್ರಮ ಇದೆ?
ಯಾವುದೇ ಚುನಾವಣೆಗಳಿರ್ಬೋದು, ಅದು ಕೇವಲ ವಿಧಾನ ಪರಿಷತ್ತು, ವಿಧಾನಸಭಾ, ಲೋಕಸಭಾ ಚುನಾವಣೆಗಷ್ಟೇ ಸೀಮಿತ ಆಗ್ತಕ್ಕಂಥದ್ದಲ್ಲ. ಪಕ್ಷ ಸಂಘಟನೆ, ಸ್ಥಳೀಯ ಚುನಾವಣೆಗಳು, ಇನ್ನೇನು ನಾವು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳನ್ನ ಎದುರು ನೋಡ್ತೇವೆ. ಇವೆಲ್ಲದಕ್ಕೂ ಕೂಡ ಇವತ್ತು ಪಕ್ಷದ ಕಾರ್ಯಕರ್ತರಿಗೆ ಹುರಿದುಂಬಿಸ್ತಕ್ಕಂಥ ಕೆಲಸ ಕಾರ್ಯಕರ್ತನಾಗಿ ಮಾಡ್ತಾ ಇದ್ದೇವೆ. Thank you.